Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ವಿಶ್ವವಿದ್ಯಾಲಯದಲ್ಲಿ ನೋಡ್ತಾ ಇರ್ಬೋದು, University of Agricultural Sciences Bengaluru, ಏನು ಕೃಷಿ ವಿಶ್ವವಿದ್ಯಾಲಯ G K V K Bengaluru ಅಂತ ನಾವೇನ್ ಹೇಳ್ತೇವೆ. ಸೊ ಅಲ್ಲಿ ಖಾಲಿ ಇರುವಂತಹ ಸಹಾಯಕ ಪ್ರಾಧ್ಯಾಪಕರ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯಾಗಿದೆ. ಸೊ ಈ ವಿಡಿಯೋದಲ್ಲಿ ಯಾರೆಲ್ಲ ಈ ಹುದ್ದೆಗಳಿಗೆ ಅರ್ಜಿಯನ್ನ ಹಾಕ್ಬೋದು, ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಇನ್ ಮುಂದೆ ಬರುವಂತಹ ಎಲ್ಲಾ ವಿಶ್ವವಿದ್ಯಾಲಯಗಳಿಗೆ ಯಾವ ರೀತಿಯ ಒಂದು ಸ್ಕೋರ್ ಕಾರ್ಡ್ ಅನ್ನ ಫಾಲೋ ಮಾಡಲಾಗುತ್ತೆ, ಯಾವ ರೀತಿಯ ಒಂದು ಎ ಪಿ ಐ ನ ಫಿಕ್ಸ್ ಮಾಡಲಾಗಿದೆ ಈ ಒಂದು ರಾಜ್ಯ ಪತ್ರದಲ್ಲಿದೆ, ಅದನ್ನು ಸಹ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. ಸೊ that ಯಾರ್ಯಾರು ಈ ವಿಶ್ವವಿದ್ಯಾಲಯಗಳಿಗೆ ಅಲ್ಲದೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ನೇಮಕಾತಿಯನ್ನು ಹೊಂದೋದಕ್ಕೆ ಪ್ರಿಪರೇಷನ್ ನಡೆಸ್ತಾ ಇದ್ದೀರಾ, ಯಾವ ರೀತಿ ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ ನ ಚೆಕ್ ಮಾಡಲಾಗುತ್ತೆ, ಯಾವ ರೀತಿ ವೇಟೇಜ್ ಅನ್ನು ಕೊಡಲಾಗಿದೆ, ಇವೆಲ್ಲವೂ ಮಾಹಿತಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಜೊತೆಗೆ ಬಹಳ ಮುಖ್ಯವಾಗಿ ಈ ಒಂದು ಅಧಿಸೂಚನೆಯಲ್ಲಿ ಯಾರೆಲ್ಲ ಅರ್ಜಿಯನ್ನ ಹಾಕ್ಬೋದು ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ವಿಶ್ವವಿದ್ಯಾಲಯ ಮಟ್ಟದ ನೇಮಕಾತಿಯ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ನೀವು ಈ ಒಂದು ವಿಶ್ವವಿದ್ಯಾಲಯದ ಹೆಸರನ್ನ ಕೇಳಿರ್ತೀರಾ, University of Agriculture Sciences Bengaluru ಅಂತ ಹೇಳಿ. ಇತ್ತೀಚೆಗೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಒಂದು ಅಪ್ಡೇಟ್ ನ ಕೊಟ್ಟಿದ್ವಿ, ಸರಿನಾ? I hope ಯಾರ್ಯಾರು ನಮ್ಮ ಟೆಲಿಗ್ರಾಮ್ ನ ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀರಾ, ಅದ್ರಲ್ಲಿ ಇದೀರಾ, ನಿಮ್ಗೆ ಗೊತ್ತಾಗಿರುತ್ತೆ. ಈ ಒಂದು ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿರುವಂತಹ ಹುದ್ದೆಗಳ ನೇಮಕಾತಿಗೆ ಶೀಘ್ರ ಚಾಲನೆ ಕೊಡ್ತೇವೆ ಅಂತ ಹೇಳಿ ಮಿನಿಸ್ಟರ್ ಅವರು ಹೇಳಿಕೆ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ನ ಹಾಕಿದ್ವಿ. ಸೊ ಸರ್ನಾ ನೋಡಿ, ಅವರು ಹೇಳಿ ಸ್ವಲ್ಪ ದಿನ ಆದ್ಮೇಲೆ ಏನ್ ಮಾಡಿದ್ದಾರೆ, ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, direct recruitment of teaching post in the University of Agriculture Sciences. ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವಂತಹ ಪ್ರೊಫೆಸರ್ಸ್ ಹುದ್ದೆಗಳು, ಅವುಗಳನ್ನ ಏನಂತ ಕರೀತಾರೆ ಇಲ್ಲಿ, ಟೀಚಿಂಗ್ ಪೋಸ್ಟ್ ಅಂತ ಹೇಳಿ ಕರೀತಾರೆ. ಸೊ ಹಾಗಾದ್ರೆ ಅಸೋಸಿಯೇಟ್ ಪ್ರೊಫೆಸರ್ಸ್ ಮತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಎಷ್ಟೆಷ್ಟು ಹುದ್ದೆಗಳು ಇದಾವೆ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹುದ್ದೆಗಳು ಐವತ್ತು ಹುದ್ದೆಗಳಿದಾವೆ, ಫಿಫ್ಟಿ ಪೋಸ್ಟ್ಸ್ ಅರ್ದೆ. ಹಾಗೆ ಅಸೋಸಿಯೇಟ್ ಪೋಸ್ಟ್ಗಳು ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರುವಂತಹ ಪ್ರೊಫೆಸರ್ಸ್ ಗಳಿಗೆ ಮಾತ್ರ ಅಪ್ಲೈ ಆಗುತ್ತೆ, ಐದು ಪೋಸ್ಟ್ಗಳಿದಾವೆ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ನಾವು ಮಾತನಾಡ್ತಾ ಇರೋದು ಈ ನೀವು ಏನು ತುಂಬಾ ದಿನಗಳಿಂದ ವೇಟ್ ಮಾಡ್ತಾ ಇದ್ದೀರಾ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹುದ್ದೆಗಳ ಬಗ್ಗೆ. ಸೊ ನೋಡ್ತಾ ಇರ್ಬೋದು, ಪೇ ಲೆವೆಲ್ ಎಷ್ಟು ಸ್ಟಾರ್ಟ್ ಆಗುತ್ತೆ ನಿಮ್ದು, ಐವತ್ತೇಳು ಸಾವಿರದ ಏಳ್ನೂರು ರೂಪಾಯಿಂದ ಹಿಡ್ಕೊಂಡು one lakh eighty two thousand four hundred ವರೆಗೆ ನಿಮಗೆ ಸಿಗುತ್ತೆ ನಿಮ್ಮ ಸರ್ವಿಸ್ ಆಗ್ತಾ ಆಗ್ತಾ ಆಗ್ತಾ, ಸರಿನಾ ಫ್ರೆಂಡ್ಸ್? ನೋಡಿ, ಇದು ಯು ಜಿ ಸಿ ಸ್ಯಾಲರಿ ಅಂತ ನಾವೇನ್ ಹೇಳ್ತೇವೆ. ಹಾಗೇನೆ ನೋಡ್ತಾ ಇರ್ಬೋದು ಯಾವೆಲ್ಲ ಸಬ್ಜೆಕ್ಟ್ಗಳು ಇದಾವೆ ಅಂತ ಹೇಳಿ. ನೋಡಿ, ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಥವಾ ಯಾವ ತರ ಸ್ಕೋರ್ ಕಾರ್ಡ್ ಅಂತ ಹೇಳ್ತೀವಲ್ವಾ, ಅದು ಸ್ಕೋರ್ ಕಾರ್ಡ್ ಅಂದ್ರೆ ಗೊತ್ತಿರಲ್ಲ ಅನೇಕ ಅಭ್ಯರ್ಥಿಗಳಿಗೆ, ಅದು ಯಾವ ತರ ಇರುತ್ತೆ, ಯಾವ ತರ ಸೆಲೆಕ್ಷನ್ ನಡೆಯುತ್ತೆ ವಿಶ್ವವಿದ್ಯಾಲಯದಲ್ಲಿ. ಓಕೆ, ಸೊ ನೋಡ್ತಾ ಇರ್ಬೋದು ಆಗ್ರೋನೋಮಿ ನಾಲ್ಕು ಪೋಸ್ಟ್ಗಳಿದಾವೆ. ಹಾಗೆ ರೋಸ್ಟರ್ನ ನೀವು ನೋಡ್ತಾ ಇರ್ಬೋದು ಯಾವ ಯಾವ ರಿಸರ್ವೇಶನ್ಗೆ ಎಷ್ಟೆಷ್ಟು ಪೋಸ್ಟ್ಗಳಿದಾವೆ ಅಂತ ಹೇಳಿ. ಹಾಗೆ ಸೀಡ್ ಸೈನ್ಸ್ ಮತ್ತೆ ಟೆಕ್ನಾಲಜಿ ಎರಡು ಪೋಸ್ಟ್ ಇದೆ. ಹಾಗೆ ಜೆನೆಟಿಕ್ ಮತ್ತೆ ಪ್ಲಾಂಟ್ ಬ್ರೀಡಿಂಗ್ ನಾಲ್ಕು ಪೋಸ್ಟ್ ಇದೆ. ಹಾರ್ಟಿಕಲ್ಚರ್ ಮೂರು ಪೋಸ್ಟ್ ಇದೆ. ಹಾಗೆ ಅಗ್ರಿಕಲ್ಚರ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಒಂದು ಪೋಸ್ಟ್ ಇದೆ.
Soil sciences and agriculture chemistry ಎರಡು ಪೋಸ್ಟ್ ಇದೆ, ಪ್ಲಾಂಟ್ ಪ್ಯಾಥಾಲಜಿ ನಾಲ್ಕು ಪೋಸ್ಟ್, ಹಾಗೆ ಅಗ್ರಿಕಲ್ಚರಲ್ ಮೈಕ್ರೋ ಮೈಕ್ರೋಬಯಾಲಜಿ ನಾಲ್ಕು ಪೋಸ್ಟ್, ಹಾಗೆ ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್, ಸ್ಟ್ಯಾಟಿಸ್ಟಿಕ್ಸ್, ಎಕನಾಮಿಕ್ಸ್ ಈ ತರ ಬೇರೆ ಬೇರೆ ಪೋಸ್ಟ್ಗಳಿದಾವೆ. ನೋಡ್ತಾ ಇರ್ಬೋದು, ಆಯ್ತಾ? ಓದ್ತಾ ಹೋದ್ರೆ ತುಂಬಾ ಆಗುತ್ತೆ ನೋಡಿ. ಸೆರಿಕಲ್ಚರ್ ಇದೆ, ಫಿಶರೀಸ್ ಇದೆ, ಸರಿನಾ? ಈ ಎಲ್ಲಾ ವಿಷಯಗಳಲ್ಲಿ ಇಷ್ಟಿಷ್ಟು ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಲಾಗಿದೆ. ಟೋಟಲ್ ಆಗಿ ಐವತ್ತು ಪೋಸ್ಟ್ಗಳಿದಾವೆ. ಇದು ತುಂಬಾ ಡೀಟೇಲ್ ಆಗಿದೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಇದನ್ನ ಹಾಕಿರ್ತೇವೆ, ಹೋಗಿ ಓದ್ಕೊಳ್ಳಿ. ಈಗ ನೋಡೋಣ ಯಾವ ತರ ಒಂದು ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಈ ಒಂದು ಬಹಳ ಇಂಪಾರ್ಟೆಂಟ್ ಆಗಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಸಹಾಯಕ ಪ್ರಾಧ್ಯಾಪಕರು, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಗಳನ್ನ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡ್ತಾರೆ ನೋಡಿ. ಮಾಸ್ಟರ್ ಡಿಗ್ರಿ ಆಗಿರ್ಬೇಕು, at least fifty five percent ಆಗಿರ್ಬೇಕಾಗತ್ತೆ. ನಿಮ್ಮ ಒಂದು ಸ್ನಾತಕೋತ್ತರ ಪದವಿಯಲ್ಲಿ ಐವತ್ತೈದು ಡಿಗ್ರಿಯನ್ನ ನೀವು ಹೊಂದಿರಬೇಕಾಗತ್ತೆ. ಯಾರು ಈ ಜನರಲ್ ಅಭ್ಯರ್ಥಿಗಳಿದ್ದೀರಾ ಅಂತಹ ಅಭ್ಯರ್ಥಿಗಳು. ಜೊತೆಗೆ ಯು ಜಿ ಸಿ ಏನ್ ಮಾಡುತ್ತೆ, ಐದು ಪರ್ಸೆಂಟ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿರುತ್ತೆ. ಯಾರ್ಯಾರಿಗೆ? S C, S T, O B C ಅಭ್ಯರ್ಥಿಗಳಿಗೆ, ಸರಿನಾ? ಅಂತಹ ಅಭ್ಯರ್ಥಿಗಳಿಗೆ ಐದು ಪರ್ಸೆಂಟ್ ನಿಮ್ಮ ಒಂದು ಪಿ ಜಿಯಲ್ಲಿ ರಿಸರ್ವೇಶನ್ ಇರುತ್ತೆ. ಅಂದ್ರೆ ಐವತ್ತು ಪರ್ಸೆಂಟ್ ಆದಂತಹ ಅಭ್ಯರ್ಥಿಗಳು ಅರ್ಜಿಯನ್ನ ಹಾಕ್ಬೋದು. ಬರೀ ಪಿ ಜಿ ಇದ್ರೆ ಹಾಕ್ಬೋದಾ? ಇಲ್ಲ. ನೋಡಿ, ಎರಡನೇ ಕ್ವಾಲಿಫಿಕೇಶನ್ ಕೇಳಿದರೆ ಯು ಜಿ ಸಿ ನೆಟ್ ಅಥವಾ C S I R NET ಅಥವಾ I C A R ದು ಎಕ್ಸಾಮ್ ನ ಪಾಸ್ ಆಗಿದ್ರೆ, ಜೊತೆಗೆ ನಮ್ಮ ಕರ್ನಾಟಕದ ಸೆಟ್ ಅಥವಾ ಸ್ಲೆಟ್ ಅಂತ ನಾವೇನ್ ಹೇಳ್ತೇವೆ, ಈ ಸಂಬಂಧಿಸಿದ ವಿಷಯಗಳಲ್ಲಿ ನೀವು ಪಾಸ್ ಆಗಿದ್ರೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಹಾಕ್ಬೋದು. ಅಥವಾ ಆ, ಸಂಬಂಧಿಸಿದ ವಿಷಯದಲ್ಲಿ ಪಿ ಎಚ್ ಡಿ ಅನ್ನ ಮಾಡ್ಕೊಂಡಿದ್ರು ಸಹ ನೀವು ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ಬಹಳ ಮುಖ್ಯವಾಗಿ ಒಂದ್ ವೇಳೆ ಮೇಲೆ ಹೇಳಿರುವಂತಹ ಸಬ್ಜೆಕ್ಟ್ಗಳಲ್ಲಿ ನಿಮ್ದು ಯು ಜಿ ಸಿ ನೆಟ್ ಇರ್ಲಿಲ್ಲ, ಕೆ ಸೆಟ್ ಅಲ್ಲಿ ಸಬ್ಜೆಕ್ಟ್ ಇರ್ಲಿಲ್ಲ ಅಂತಂದ್ರೆ ಆ, ನಿಮಗೆ ಮೇಲೆದು ಅಂದ್ರೆ ಈ U G C NET K SET apply ಆಗಲ್ಲ ಅಂತ ಹೇಳ್ತಾ ಇದಾರೆ. ಅದರ್ ದ್ಯಾನ್ that ಅವ್ರು ಏನ್ ಫಾಲೋ ಮಾಡ್ಬೋದು, ಈ ಒಂದು ಆ, ಸರಿನಾ, ನಿಮ್ಮ ಒಂದು ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ ಹಾಗೆ ಪಿ ಎಚ್ ಡಿ ಅನ್ನು ನೋಡುವಂತ ಸಾಧ್ಯತೆಗಳು ಇರ್ತವೆ. ನೋಡ್ತಾ ಇರ್ಬೋದು, ನೋಟ್ ಅಂತಿದೆ, ಸೂಚನೆ: U G C NET shall also not required for such masters in discipline for which U G C NET is not being conducted, such as by U G C ಆಗಿರ್ಬೋದು, I C R, C S I R, including ನಮ್ಮ ಕರ್ನಾಟಕದ ಸೆಟ್ ಇಂದ ಮೇಲೆ ಹೇಳಿದ್ವಲ್ವಾ ಸಬ್ಜೆಕ್ಟ್ಗಳು, ಆ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಒಂದ್ ವೇಳೆ K SET U G C NET conduct ಆಗ್ಲಿಲ್ಲ ಅಂತಂದ್ರೆ ನಿಮಗೆ ಆ ಒಂದು ಏನ್ ಪಾಸ್ ಆಗ್ಬೇಕನ್ನುವಂತಹ ರೂಲ್ಸ್ ಏನಿದೆ ಅದು ನಿಮಗೆ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. I hope ನಿಮಗೆ ಗೊತ್ತಾಗಿದೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು. ನೋಡಿ, ಸಂಬಂಧಿಸಿದ ವಿಷಯದಲ್ಲಿ ಪಿ ಜಿ ಆಗಿರಬೇಕು, U G C NET, K SET ಅಥವಾ I C R, C S I R ಈ ತರ ಯು ಜಿ ಸಿ ನೆಟ್ ಗಳನ್ನ ನೀವು ಪಾಸ್ ಆಗಿರ್ಬೇಕಾಗತ್ತೆ. ಹಾಗೆಯೇ ಬಹಳ ಮುಖ್ಯವಾಗಿ the score card obtained as specific score card shall be considered for short listing and interview ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದ್ ವೇಳೆ ಈ ತರ ಅಭ್ಯರ್ಥಿಗಳು ಈ ಕೆ ಸೆಟ್ ಆಯ್ತು, ಯು ಜಿ ಸಿ ನೆಟ್ ಆಯ್ತು ಇರ್ಲಾರ್ದಂತ ಅಭ್ಯರ್ಥಿಗಳಿಗೆ ಸ್ಕೋರ್ ಕಾರ್ಡ್ ಅಲ್ಲಿ ಫಾಲೋ ಆಗುತ್ತೆ. ಸೊ ಅಲ್ಲಿ ನೀವು ಪ್ರಿಸ್ಕ್ರೈಬ್ಡ್ ಮಾರ್ಕ್ಸ್ ತಗೊಳ್ಳೇಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಬಹಳ ಮುಖ್ಯವಾಗಿ ಏಜ್ ಕ್ರೈಟೇರಿಯಾ ಎಷ್ಟಿರುತ್ತೆ ಅಂತ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಈ ಒಂದು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಫಾರ್ಟಿ ಫೈವ್ ಇಂದ ಹಿಡ್ಕೊಂಡು ಫಾರ್ಟಿ ತ್ರೀ ಏಜ್ ನವರೆಗೆ, ಹಾಗೇನೆ ಒ ಬಿ ಸಿ ಈ ಜನರಲ್ ಅಭ್ಯರ್ಥಿಗಳಿಗೆ ಫಾರ್ಟಿ ಟೂ ಏಜ್ ನವರೆಗೆ ನೀವು ಅರ್ಜಿಯನ್ನ ಹಾಕೋಬಹುದು. ಓಕೆ, ಮೆಥಡ್ ಆಫ್ ರಿಕ್ರೂಟ್ಮೆಂಟ್ ನ ಹೇಳೋದಾದ್ರೆ ಎಸ್ಪೆಷಲಿ ಈ ಒಂದು ಅವರು ಒಂದು ಸ್ಕೋರ್ ಕಾರ್ಡ್ ಅನ್ನ ಬಿಟ್ಟಿದ್ದಾರೆ ನೋಡಿ. ಅಲ್ಲಿ ಸ್ಕೋರ್ ಕಾರ್ಡ್ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕ್ವಾಲಿಫಿಕೇಶನ್, ಕ್ವಾಲಿಫಿಕೇಶನ್ ಜಸ್ಟ್ ಗೊತ್ತಾಯ್ತು, ಪಿ ಜಿ ಆಗಿರ್ಬೇಕು, ಕೆ ಸೆಟ್ ನೆಟ್ ಅಥವಾ U G C NET whatever ಅದು ಪಾಸ್ ಆಗಿರ್ಬೇಕು. ಅದು ಪಾಸ್ ಆದ್ರ ಎಸ್ ಸ್ಕೋರ್ ಕಾರ್ಡ್ ಅನ್ನ ಫಾಲೋ ಮಾಡಲಾಗುತ್ತೆ. ಸೊ ಅದನ್ನ ಈಗ ನಿಮಗೆ ತೋರಿಸ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯ ಪತ್ರ ಅಂತ ಹೇಳ್ತಾರೆ. ಸೊ ಇನ್ ಮುಂದೆ ವಿಶ್ವವಿದ್ಯಾಲಯಗಳಲ್ಲಿ ನೇಮಕಾತಿಗೆ ಇದನ್ನೇ ಅವರು ಫಾಲೋ ಮಾಡ್ತಾರೆ, ಸರಿನಾ? ಸೊ ನೀವು ಯಾವಾಗ ಪೇಜ್ ನಂಬರ್ ಏಳಕ್ಕೆ ಹೋದಾಗ, ಎಸ್ ಏಳಕ್ಕೆ ಹೋದಾಗ, ಸೆವೆನ್ಗೆ ಹೋದಾಗ ನೋಡಿ, score card allotment of marks ಅಂತ ಹೇಳಿ ಇಲ್ಲಿ ಒಂದು ಟೇಬಲ್ ನ ಹಾಕಿದ್ದಾರೆ ಅವರು. ಸೊ ಇಲ್ಲಿ ಪರ್ಟಿಕ್ಯುಲರ್ಸ್ ಹಾಗೆ ಯಾವ್ಯಾವ ಪರ್ಟಿಕ್ಯುಲರ್ಸ್ಗೆ ಎಷ್ಟೆಷ್ಟು ಮಾರ್ಕ್ಸ್ ಗಳನ್ನ ಅಲಾಟ್ಮೆಂಟ್ ಮಾಡಲಾಗಿದೆ ನೋಡ್ಕೊಳ್ಳಿ. ನಿಮ್ಮ ಅಕಾಡೆಮಿಕ್ ಬ್ಯಾಕ್ ಗ್ರೌಂಡ್ಗೆ ನಿಮ್ಮ ಡಿಗ್ರಿ ಇರ್ಬೋದು, ಪಿ ಜಿ ಇರ್ಬೋದು, ಅದಕ್ಕೆ ಎಷ್ಟು ಪರ್ಸೆಂಟ್ ನ ಸಾರಿ ಎಷ್ಟು ಮಾರ್ಕ್ಸ್ ನ ಕೊಡ್ತಾ ಇದ್ದಾರೆ, ತರ್ಟಿ ಫೈವ್ ಮಾರ್ಕ್ಸ್ ನ ಕೊಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಈ ನಿಮ್ಮ ಅಕಾಡೆಮಿಕ್ ಟೈಮ್ ಅಲ್ಲಿ ಮೆಡಲ್ಸ್ ಏನಾದ್ರು ಬಂದಿದ್ರೆ, ಅವಾರ್ಡ್ ಏನಾದ್ರು ಬಂದಿದ್ರೆ, ರಿಕಗ್ನಿಷನ್ ಏನಾದ್ರು ಆಗಿದ್ರೆ ಅದು ತ್ರೀ ಪಾಯಿಂಟ್ಗಳು ನಿಮಗೆ ಕೊಡಲಾಗುತ್ತೆ. ಜೊತೆಗೆ ನೀವು ಎನ್ ಎಸ್ ಎಸ್ ಅಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಏನಾದ್ರು ಇತ್ತು ಅಂತಂದ್ರೆ, ಆಕ್ಟಿವಿಟೀಸ್ ಅಲ್ಲಿ ಇತ್ತು ಅನ್ನೋದಾದ್ರೆ ಅದಕ್ಕೆ ಎರಡು ಮಾರ್ಕ್ಸ್ ಅನ್ನು ಕೊಡಲಾಗುತ್ತೆ. ಹಾಗೆ ನಿಮ್ಮ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಏನಾದ್ರು ಇತ್ತು ಅಂತಂದ್ರೆ ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ, ಕಾಲೇಜುಗಳಲ್ಲಿ, ಜೊತೆಗೆ ರಿಸರ್ಚ್ ಅಲ್ಲಿ, ಯಾಕಂದ್ರೆ ಇದು ಕೃಷಿ ವಿಶ್ವವಿದ್ಯಾಲಯ ಆಗಿರೋದ್ರಿಂದ ರಿಸರ್ಚ್ ಬ್ಯಾಕ್ ಗ್ರೌಂಡ್ ಇರುತ್ತೆ. ಎಕ್ಸ್ಟೆನ್ಷನ್ ಆಕ್ಟಿವಿಟಿಯಲ್ಲಿ ಭಾಗವಹಿಸಿದ್ರೆ ಅದಕ್ಕೆ ಐದು ಪಾಯಿಂಟ್ಗಳನ್ನು ಕೊಡಲಾಗುತ್ತೆ. ಪಬ್ಲಿಕೇಶನ್ ಏನಾದ್ರು ಮಾಡಿದ್ರೆ ಐದು ಪಾಯಿಂಟ್ಗಳನ್ನ ಹಾಕಲಾಗುತ್ತೆ. ಹಾಗೆ ರಿಟರ್ನ್ ಎಕ್ಸಾಮ್ ತುಂಬಾ ಇಂಪಾರ್ಟೆಂಟ್ ನೋಡಿ, ರಿಟರ್ನ್ ಎಕ್ಸಾಮ್ ನ ಹೈಲೈಟ್ ಮಾಡಿದ್ದೇವೆ. ರಿಟರ್ನ್ ಎಕ್ಸಾಮ್ ಎಷ್ಟು ಮಾರ್ಕ್ಸ್ ಇರುತ್ತೆ ಸರ್? ನಲವತ್ತು ಮಾರ್ಕ್ಸ್ ಇರ್ತವೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು ಪಾರ್ಟ್ ಒನ್ ಅಲ್ಲಿ? ನೈಂಟಿ ಮಾರ್ಕ್ಸ್ ಆಯ್ತು. ಹಾಗಾದ್ರೆ ಇಂಟರ್ವ್ಯೂ ಇರುತ್ತಾ ಸರ್ ಇದಕ್ಕೆ? ಹೌದು. ಸೊ ನೈಂಟಿ ಮಾರ್ಕ್ಸ್ ಗೆ ಯಾರು ಒಳ್ಳೆ ಒಳ್ಳೆ ಅಂಕಗಳನ್ನ ತಗೊಳ್ತಾರ, ನಿಮ್ಮ ನಿಮ್ಮ ರಿಸರ್ವೇಶನ್ ರೋಸ್ಟರ್ ಪ್ರಕಾರ ನಿಮ್ಮನ್ನ ಏನ್ ಮಾಡಲಾಗುತ್ತೆ, ಇಂಟರ್ವ್ಯೂಗೆ ಕರೆಯಲಾಗುತ್ತೆ. ಇಂಟರ್ವ್ಯೂಗೆ ಹತ್ತು ಮಾರ್ಕ್ಸ್ ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು? ಹಂಡ್ರೆಡ್ ಪಾಯಿಂಟ್ ಗಳಿಗೆ ಅಥವಾ ಹಂಡ್ರೆಡ್ ಮಾರ್ಕ್ಸ್ ಗಳಿಗೆ ನಿಮ್ಮ ವಿಶ್ವವಿದ್ಯಾಲಯದ ನೇಮಕಾತಿಗಳು ಈ ತರಾನೇ ಆಗುತ್ತವೆ. ಸರಿನಾ ಫ್ರೆಂಡ್ಸ್? ನೋಡಿ ಈ ತರ ಆಗುತ್ತೆ. ಸೊ ಹಾಗಾಗಿ ನೀವೇನ್ ಮಾಡಿ, ಯಾರ್ಯಾರು ನಿಮ್ಮ ವಿಷಯಗಳಲ್ಲಿ ನೇಮಕಾತಿಗಳು ಸಬ್ಜೆಕ್ಟ್ಗಳು ಕಾಲಾಗಿಲ್ಲ ಅಂತ ಹೇಳಿ ಬೇಜಾರಾಗೋದ್ಕಿಂತ I strongly suggest ಯಾರ್ಯಾರು ಇದರ ಅಭ್ಯರ್ಥಿಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಆಕಾಂಕ್ಷಿಗಳು, ಈ ತರ ನಿಮ್ಮ ಬ್ಯಾಕ್ ಗ್ರೌಂಡ್ ನ ನೀವು ಏನ್ ಮಾಡ್ಕೊಳ್ಳಿ, ಹೆಚ್ಚು ಮಾಡ್ಕೊಳ್ಳಿ, ಆಯ್ತಾ? ನಿಮ್ಮ ಏನು ಅಟ್ಲೀಸ್ಟ್ ಎಲ್ಲಾದ್ರೂ ಗವರ್ನಮೆಂಟ್ ಅವರು ಅಸಿ ಈ ಒಂದು ಗೆಸ್ಟ್ ಫ್ಯಾಕಲ್ಟಿ ಕರೆದ್ರೆ ಅರ್ಜಿಯನ್ನ ಹಾಕಿ ಕೆಲಸ ಮಾಡ್ರಿ ಅಲ್ಲಿ, ಯಾಕಂದ್ರೆ ನಿಮಗೆ ಸರ್ವಿಸ್ ಸಿಗುತ್ತೆ, ಸರಿನಾ? ಹಾಗೆ ಪಬ್ಲಿಕೇಶನ್ ಗಳನ್ನ ಮಾಡಿ, ಸರಿನಾ? ನಿಮ್ಮ ನಿಮ್ಮ ಏನು ಸೈನ್ಸ್ ಅಭ್ಯರ್ಥಿಗಳಿದಾರ ರಿಸರ್ಚ್ ಆಕ್ಟಿವಿಟಿಯಲ್ಲಿ ತೊಡಗಿಸ್ಕೊಳ್ಳಿ. ಈ ಪ್ರೆಸ್ಟಿಜಿಯಸ್ ಸಂಸ್ಥೆಗಳು ಇರ್ತಾವಲ್ವಾ, ಭಾರತ ಸರ್ಕಾರದ್ದು, ಕರ್ನಾಟಕ ಸರ್ಕಾರ, ಅಲ್ಲೆಲ್ಲ. ಸೊ ಆ ತರ ನೋಡಿ, ಈ ತರ ಮಾಡೋದ್ರಿಂದ ನಿಮಗೆ ವಿಶ್ವವಿದ್ಯಾಲಯದಲ್ಲಿ ನೇಮಕಾತಿ ಹೊಂದೋದಕ್ಕೆ ಸಾಧ್ಯ, ಸರಿನಾ? ನಾವು ಡೈರೆಕ್ಟ್ ಆಗಿ ಎಕ್ಸಾಮ್ ಬರಿತೇವೆ, ಇಂಟರ್ವ್ಯೂ ಫೇಸ್ ಮಾಡ್ತೇವೆ ಅಂತಂದ್ರೆ ನೋಡಿ, ಆಲ್ರೆಡಿ ಕೆಲವೊಬ್ರು ಪಿ ಎಚ್ ಡಿ ಮಾಡ್ಕೊಂಡಿರೋ ಅಭ್ಯರ್ಥಿಗಳಿರ್ತಾರೆ, ಆಯ್ತಾ? ಬೇರೆ ಬೇರೆ ಆಕ್ಟಿವಿಟೀಸ್ಗಳಲ್ಲಿ, ಸ್ಪೋರ್ಟ್ಸ್ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿ ಪಾಯಿಂಟ್ ಅನ್ನ ತಗೊಂಡ್ಬರ್ತಾರೆ, ಸರಿನಾ? ಸೊ ಎಲ್ಲಾ ರೀತಿಯ ಒಂದು ಬ್ಯಾಕ್ ಗ್ರೌಂಡ್ ಅನ್ನ ನೋಡ್ಬಿಟ್ಟು ಏನ್ ಮಾಡ್ತಾರೆ ಅವರು, ನಿಮಗೆ ಈ ಸ್ಕೋರ್ ಕಾರ್ಡ್ ಅನ್ನ ಅಲಾಟ್ಮೆಂಟ್ ಮಾಡ್ತಾರೆ. ಸ್ಕೋರ್ ಕಾರ್ಡ್ ಅಲ್ಲಿ ಮಾರ್ಕ್ಸ್ ಅನ್ನ ಅಲಾಟ್ಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ವಿಶ್ವವಿದ್ಯಾಲಯದ ನೇಮಕಾತಿಗಳಿಗೆ ಯಾರು ವೇಟ್ ಮಾಡ್ತಾ ಇದ್ರ ನೋಡಿ, this is the score card. ಈ ತರ ನಿಮ್ಮ ಒಂದು ಬ್ಯಾಕ್ ಗ್ರೌಂಡ್ ಅನ್ನ ನೋಡಲಾಗುತ್ತೆ, ವೇಟೇಜ್ ಮಾಡಲಾಗುತ್ತೆ, ಸರಿನಾ ಫ್ರೆಂಡ್ಸ್? ಓಕೆ, ಈಗ ಬರೋಣ ಸರ್, ಈ ತರ ಈ ಒಂದು ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ಫಾರ್ಮ್ ಆಗಿದೆ ಅಲ್ವಾ ಈ ಒಂದು ಯೂನಿವರ್ಸಿಟಿಯಲ್ಲಿ, ಸೊ ಯಾವ ತರ ಅರ್ಜಿಯನ್ನ ಹಾಕ್ಬೇಕಾಗತ್ತೆ ಅನ್ನೋದನ್ನ ಈಗ ನಿಮಗೆ ಹೇಳ್ತೇವೆ. ಆನ್ಲೈನ್ ಇದೆನಾ ಆಫ್ಲೈನ್ ಇದೆನಾ ಅಂತ ಹೇಳಿ. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಏನ್ ಮಾಡ್ಬೇಕಾಗತ್ತೆ, ಅಪ್ಲಿಕೇಶನ್ ನ ಫಿಲ್ ಮಾಡ್ಬೇಕಾಗತ್ತೆ. ನೋಡಿ, ಇಲ್ಲಿ ಅಪ್ಲಿಕೇಶನ್ ಇದೆ, ಇದನ್ನು ಸಹ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ಸೊ ನಿಮ್ಮ ಯಾರು ಸ್ನೇಹಿತರಿದ್ದಾರೆ, ಯಾರ್ಯಾರು ಈ ಒಂದು ಸೈನ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅಗ್ರಿಕಲ್ಚರ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಪಿ ಜಿ ಮುಗಿಸ್ಕೊಂಡು ಅಥವಾ ನೀವೇ ನೋಡ್ತಾ ಇದ್ದೀರಾ, ಸೊ ನೀವೇನ್ ಮಾಡ್ಬೋದು, ಈ ಪಿ ಡಿ ಎಫ್ ನ ಡೌನ್ಲೋಡ್ ಮಾಡ್ಕೊಳ್ಳಿ ಟೆಲಿಗ್ರಾಮ್ ಇಂದ. ಸೊ ಫಾರ್ಮ್ ನ ತುಂಬಬೇಕಾಗತ್ತೆ. ನೋಡಿ, ಅಪ್ಲಿಕೇಶನ್ ಹಾಕುವಾಗ ಎನ್ವಲಪ್ ಮೇಲೆ ನೀವೇನ್ ಮಾಡ್ಬೇಕು, application for the post of, ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಮೇಲೆ ಓದಿ ಹೇಳಿದ್ವಲ್ವಾ, ಆ ಒಂದು ಹೆಸರನ್ನ ಇಲ್ಲಿ ಬರೀರಿ. ಅದಾದ್ಮೇಲೆ the administrative officer, University of Agriculture Sciences, G K V K, Bengaluru ಅರವತ್ತೈದು, ಈ ನಂಬರ್ಗೆ, ಸಾರಿ ಈ ಅಡ್ರೆಸ್ಗೆ ನೀವೇನ್ ಮಾಡಿ, ಇಪ್ಪತ್ತಾರು ಮಾರ್ಚ್, ಇದೇ ಮಂತ್ ಇಪ್ಪತ್ತಾರು ತಾರೀಖ್ ನ ಒಳಗಡೆ ನೀವೇನ್ ಮಾಡ್ಬೇಕಾಗತ್ತೆ, ತಲುಪಿಸ್ಬೇಕಾಗತ್ತೆ, ಕಳಿಸ್ಬೇಕಾಗತ್ತೆ, ಸರಿನಾ? ಓಕೆ, ಬೈ ಹ್ಯಾಂಡ್ ಆದ್ರೂ ಕೊಟ್ಟು ಬರ್ಬೋದು ಅಥವಾ ಪೋಸ್ಟ್ ಆದ್ರೂ ಮಾಡ್ಬೋದು. ಹಾಗೇನೆ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಒಂದು ಡಿ ಡಿ ಅಂತ ತೆಗೆಸ್ಬೇಕಾಗತ್ತೆ in the favour of controller, ಈ ಒಂದು University of Agriculture Sciences G K V K Bengaluru ಇವರ ಹೆಸರಿನಲ್ಲಿ ಒಂದು ಡಿ ಡಿ ಅನ್ನ ತೆಗೆಸ್ಬೇಕಾಗತ್ತೆ. ಎಷ್ಟು ಅಂತ ಹೇಳೋದಾದ್ರೆ ಅಪ್ಲಿಕೇಶನ್ ಫೀಸ್ ಅಥವಾ ಪ್ರೊಸೆಸಿಂಗ್ ಫೀಸ್ ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ ಅಸೋಸಿಯೇಟ್ ಪ್ರೊಫೆಸರ್ ಕ್ಯಾಡರ್ಗೆ ಎರಡು ಸಾವಿರ ರೂಪಾಯಿ ಇದೆ. ಯಾರಿಗಿದು ಜನರಲ್ ಮತ್ತೆ ಒ ಬಿ ಸಿ ಅಭ್ಯರ್ಥಿಗಳಿಗೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಸಾವಿರ ರೂಪಾಯಿ ನೀವು ನಿಮಗೆ ಮಿನಿಮಮ್ ಫೀಸ್ ಇರುತ್ತೆ. ಹಾಗೆ ನೀವೇನ್ ಮಾಡ್ಬೇಕಾಗತ್ತೆ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಅಟೆಸ್ಟೆಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ನ ಎನ್ಕ್ಲೋಸ್ ಮಾಡಿ ಅಪ್ಲಿಕೇಶನ್ ಹಾಕುವಾಗ ಕಳಿಸ್ಬೇಕಾಗತ್ತೆ. ಜೊತೆಗೆ ನಿಮ್ಮ ಎಸ್ ಎಸ್ ಎಲ್ ಸಿ ಇಂದ ಹಿಡ್ಕೊಂಡು ಅಪ್ ಟು ನಿಮ್ಮ ಪಿ ಜಿ ಏನಿದೆ, ನಿಮ್ಮ what ever degree, so ಎಲ್ಲವುದರದ್ರು attestation ಮಾಡಿ ನೀವೇನ್ ಮಾಡಬೇಕು, ಅಪ್ಲಿಕೇಶನ್ ಹಾಕುವಾಗ ಕಳಿಸ್ಬೇಕಾಗತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ನೋಡಿ, candidate have to enclose the yes ಸರ್ನ ರಿಸರ್ಚ್ ಪೇಪರ್ ಏನಾದ್ರು ಮಾಡಿದ್ರೆ, ಬುಕ್ಸ್ ಏನಾದ್ರು ಬರ್ದಿದ್ರೆ, ಪಬ್ಲಿಕೇಶನ್ ಏನಾದ್ರು ಮಾಡಿದ್ರೆ ಅವೆಲ್ಲದರ ಪ್ರತಿಯನ್ನ ಅವರಿಗೆ ಕಳಿಸ್ಬೇಕು ಅಂತ ಹೇಳ್ತಾ ಇದಾರೆ. ಒಟ್ನಲ್ಲಿ ನೀವು ಅವ್ರಿಗೆ ಏನೇನು ತೋರಿಸ್ಬೇಕಂತ ಇದ್ರ, ಏನೇನು ವ್ಯಾಲ್ಯೂ ನಿಮ್ಮ ಒಂದು ವೇಟೇಜ್ ಇದೆ, ಅದನ್ನೆಲ್ಲದರ ಒಂದು ಕಾಪಿಯನ್ನ ಅವ್ರಿಗೆ ಕೊಡಿ ಅಟೆಸ್ಟೇಷನ್ ಮಾಡಿಸ್ಕೊಂಡು. ಎಸ್, ಅದನ್ನೆಲ್ಲವನ್ನ ಪೋಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೇನೆ ಪ್ರತಿಯೊಂದು ಅಪ್ಡೇಟ್ಗೆ ನೀವೇನ್ ಮಾಡಿ, ಈ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸ್ ಬೆಂಗಳೂರದು ವೆಬ್ಸೈಟ್ ಏನಿದೆ ಅದನ್ನ ನೀವು ನಿರಂತರವಾಗಿ ನೋಡ್ತಾ ಇರಿ ಅಂತ ಹೇಳಿದ್ದಾರೆ. ಹಾಗೆ ಯೂನಿವರ್ಸಿಟಿಯಿಂದ ಏನೇ ಅಪ್ಡೇಟ್ ಬಂದರೂ ಸಹ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡ್ತೇವೆ. ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ ಎಲ್ಲಾ ಲಿಂಕ್ಸ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಅಲ್ಲಿ ಪಿನ್ ಮಾಡಿರ್ತೇವೆ. ಹಾಗೆ ಯಾರ್ಯಾರು ಗವರ್ನಮೆಂಟ್ ಎಂಪ್ಲಾಯೀಸ್ ಗಳಿದ್ದಾರೆ, ಎನ್ ಒ ಸಿ ಮೂಲಕ ನಿಮ್ಮ ಆಫೀಸ್ ಥ್ರೂನೇ ಅರ್ಜಿಯನ್ನ ಹಾಕೊಳ್ಳಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಎಸ್, ಸೊ ನೋಡ್ತಾ ಇರ್ಬೋದು, ಪ್ರಿಸ್ಕ್ರೈಬ್ಡ್ ಇಷ್ಟಿಷ್ಟು ಮಾರ್ಕ್ಸ್ ತಗೊಳ್ಳೇಬೇಕು ನೀವು. ಅಸೋಸಿಯೇಟ್ ಪ್ರೊಫೆಸರ್ ಐವತ್ತು ಮಾರ್ಕ್ಸ್ ನಿಮ್ಮ ಒಂದು ಸೆಲೆಕ್ಷನ್ ಪ್ಯಾನಲ್ ಅಲ್ಲಿ ಇಷ್ಟು ಬರಬೇಕು ಅಂತ ಹೇಳಿದ್ದಾರೆ, ನೋಡ್ಕೊಳ್ಳಿ. ಹಾಗೇನೆ ಬಹಳ ಮುಖ್ಯವಾಗಿ ನಾಲೆಜ್ ಆಫ್ ಕನ್ನಡ, ರೀಡಿಂಗ್ ಮತ್ತೆ writing is a very desirable ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಎಲಿಜಿಬಲ್ ಕ್ಯಾಂಡಿಡೇಟ್ ಗಳನ್ನ ನಿಮ್ಮ ಎ ಪಿ ಐ ಮೇಲೆ ನೋಡಿಕೊಂಡು ಇಂಟರ್ವ್ಯೂನ ಕರೆಯಲಾಗುತ್ತೆ, ಹಾಗೆ ರಿಟನ್ ಎಕ್ಸಾಮ್ಗೆ ಕರೆಯಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ ಅಂತಹ ಅಭ್ಯರ್ಥಿಗಳಿಗೆ ಈ ಡಾಕ್ಯುಮೆಂಟ್ ಪೊಲೀಸ್ ವೆರಿಫಿಕೇಶನ್ ಈ ತರ ಎಲ್ಲ ಫಾಲೋ ಆಗುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ ಯಾವ ತರ ಸರ್ಕಾರಿ ನೇಮಕಾತಿ ಆದ್ಮೇಲೆ ಏನೇನು ಫಾಲೋ ಮಾಡಬೇಕು ಅದೆಲ್ಲ ಮಾಡ್ತಾರೆ. ಸೊ ಸದ್ಯಕ್ಕೆ ಯಾರ್ಯಾರು ಈ ಒಂದು ವಿಶ್ವವಿದ್ಯಾಲಯದ ನೇಮಕಾತಿಗೆ ವೇಟ್ ಮಾಡ್ತಾ ಇದ್ರಿ, ಎಸ್ಪೆಷಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ, ಸೊ ಟೋಟಲ್ ಆಗಿ ಹದಿನೇಳು ವಿಷಯಗಳಿಗೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಕಾಲ್ಫಾರ್ಮ್ ಆಗಿದೆ. ಸೊ ಯಾರ್ಯಾರು ನಿಮ್ಮ ಸ್ನೇಹಿತರಿದ್ದಾರೆ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಈ ಒಂದು ಪಿ ಜಿಯಲ್ಲಿ ಪಿ ಆಯ್ತಾ ವಿಷಯಗಳಲ್ಲಿ ಪಿ ಜಿಯನ್ನ ಮಾಡ್ಕೊಂಡಿದ್ದಾರೆ, ಸೊ ಅವರಿಗೆ ಈ ವಿಡಿಯೋವನ್ನು ತಲುಪಿಸಬಹುದು. ಹಾಗೆ ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ನು ಸಹ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ, ಸರಿನಾ? ನೀವು ಅದನ್ನು ಸಹ ರೆಫರೆನ್ಸ್ ಮಾಡಬಹುದು. ಹಾಗೇನೆ ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ಫಾರ್ಮ್ ಆಲ್ಮೋಸ್ಟ್ ಹನ್ನೊಂದು ಪೇಜ್ ಇದೆ, ಸರಿನಾ? ಇಲ್ಲಿ ನಿಮ್ಮ ಫೋಟೋವನ್ನ ಅಟ್ಯಾಚ್ ಮಾಡಿ, ಹಾಗೆ ಇದನ್ನ ನೀಟಾಗಿ ತುಂಬಬೇಕಾಗತ್ತೆ. ತುಂಬಿ ಇದ್ರ ಜೊತೆಗೆ ಡಿ ಡಿ ಜೊತೆಗೆ ನಿಮ್ಮ ಎಲ್ಲ ಕ್ರೆಡೆನ್ಷಿಯಲ್ಸ್ ಅಥವಾ ಮಾರ್ಕ್ಸ್ ಕಾರ್ಡ್ ಕಾಪೀಸ್ ಅಂತ ನಾವೇನ್ ಹೇಳ್ತೇವೆ ಅದನ್ನ ನೀವು ಜಿ ಕೆ ವಿ ಕೆಗೆ ಆದಷ್ಟು ಬೇಗ ಪೋಸ್ಟ್ ಮಾಡಬೇಕು ಅಂತ ಹೇಳ್ತಾ thank you for listening. Next ವಿಡಿಯೋಗಳಲ್ಲಿ ಈ ಯೂನಿವರ್ಸಿಟಿಯಿಂದ ಅಥವಾ ಬೇರೆ ಯೂನಿವರ್ಸಿಟಿಯಿಂದ, ನಮ್ಮ ರಾಜ್ಯದ ಅಥವಾ ಸೆಂಟ್ರಲ್ ಯೂನಿವರ್ಸಿಟಿಯಿಂದ ಏನೇ ಅಪ್ಡೇಟ್ ಇದ್ರು ಖಂಡಿತವಾಗಿಯೂ ನಿಮಗೆ ಅಪ್ಡೇಟ್ ನ ಮಾಡ್ತೇವೆ. ಹಾಗಾಗಿ ಇನ್ನೂ ಯಾರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for listening. God bless you all.